ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ನಡೆದ ಸ್ವಚ್ಛತೆಯೇ ಸೇವೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮಕ್ಕೆ ಸಸಿ ನೆಡುವ ಮೂಲಕ ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ ಜೋಶಿ ಇಂದು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಮಹೇಶ್ ಟೆಂಗಿನಕಾಯಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮೇಯರ್ ರಾಮಣ್ಣ ಬಡಿಗೇರ, ಉಪಮೇಯರ್ ದುರ್ಗಮ್ಮ ಶಶಿಕಾಂತ ಬಿಜವಾಡಿ ಸೇರಿ ಇತರರು ಉಪಸ್ಥಿತರಿದ್ದರು.
ಮುಖಾಂತರ ನಾವು ಎಲ್ಲ ಪಬ್ಲಿಕ್ ಅನ್ನ ಇನ್ವಾಲ್ವ್ಮೆಂಟ್ ಮಾಡಿರ್ತಕ್ಕಂತಹ ಈ ಕಾರ್ಯಕ್ರಮದ ಜೊತೆ ಅದನ್ನ ಮರ್ಜ್ ಮಾಡಿ ನಾವು ಸರಿಸುಮಾರು ಒಂದ್ ಲಕ್ಷ ಗಿಡವನ್ನ ಪ್ಲಾಂಟೇಶನ್ ತಗೊಂತಾ ಇದೀವಿ ಸರ್. ತಾಯಿ ಸೇವಾ ಅಂತಕ್ಕಂಥ ಕಾರ್ಯಕ್ರಮವನ್ನ ಆ,
ಬಳಿಕ ಪ್ರಹ್ಲಾದ ಜೋಶಿ, ಸ್ವಚ್ಛ ಭಾರತದ ಒಂದು ಭಾಗವಾಗಿ ಅಮ್ಮನ ಹೆಸರಿನಲ್ಲಿ ಒಂದು ಗಿಡ ನೆಡುವ ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನಕ್ಕೆ ಪ್ರಧಾನಿ narendra modi ಚಾಲನೆ ನೀಡಿದ್ದಾರೆ.
ಕಾಂಕ್ರೀಟ್ ಬಿಲ್ಡಿಂಗ್ಗಳ ಕಾಣ್ತಾ ಇದ್ದಾವೆ.
ಅವರ ಆಶಯದಂತೆ ಪ್ರತಿಯೊಬ್ಬರೂ ಗಿಡ ನೆಟ್ಟು ಪೋಷಿಸಿ ಎಂದು ನಾಗರಿಕರಲ್ಲಿ ಮನವಿ ಮಾಡಿದರು. ಸಾರ್ವಜನಿಕರು ತಮ್ಮ ಸುತ್ತಮುತ್ತಲ ಪ್ರದೇಶದಲ್ಲಿ ಗಿಡ ನೆಟ್ಟು ಪೋಷಿಸುವ ಮೂಲಕ ಸ್ವಚ್ಛ ಭಾರತ ಮತ್ತು ಪರಿಸರ ರಕ್ಷಣೆ ಅಭಿಯಾನದಲ್ಲಿ ಭಾಗಿಯಾಗಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದು ಕರೆ ನೀಡಿದರು.
ಸ್ವತಃ ಪ್ರಧಾನಮಂತ್ರಿಗಳು ಕೂಡ ಹೋಗಿದ್ದಾರೆ, ಮಾಡಿದ್ದಾರೆ. ಮತ್ತು ಅವನು ಮೇಂಟೈನ್ ಮಾಡಲಿಕ್ಕೆ ಒಬ್ಬೊಬ್ಬರಿಗೆ ಒಂದು ದತ್ತಕ್ ಕೊಟ್ಟಾರ. ದತ್ತಕ್ಕಂತಂದ್ರೆ ಯಾರು ಗಿಡ ಹಚ್ತಾರ, ಬರೇ ಸಾಹುಕಾರರು ಆಫೀಸರ್ಸ್ ಅಲ್ಲ, ಸಾಮಾನ್ಯ ಜನರಿಗೂ ಕೂಡ ಗಿಡ ಕಾರ್ಪೊರೇಷನ್ದವರು ಫಾರೆಸ್ಟ್ದವರು ಕೊಡಬೇಕು. ಅವ್ರು ಹಚ್ಚಿ ತಮ್ಮ ಗಿಡವನ್ನು ಗಾರ್ಡು ಅವರಿಗೆ ಕೊಡಬೇಕು, ಟ್ರೀ ಗಾರ್ಡು. ಉಳಿದದ್ದು ಅದಕ್ಕೆ ನೀರು ಹಾಕಿ ಅದು ಉಳ್ದದಿಲ್ಲ ನೋಡಿ ಅದನ್ನು ಮೇಂಟೈನ್ ಮಾಡುವಂಥ ಕೆಲಸ ಎಲ್ಲ ಜನಸಾಮಾನ್ಯರು ಮಾಡಬೇಕು.